ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಸಂಜೆ ಟೈಮಿನ ಒಂದು ಈವ್ನಿಂಗ್ ಟೈಮ್ನಲ್ಲಿ ಕಾಫಿ ಟೀ ಜೊತೆಗೆ ಸೂಪರಾಗಿರೋ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಇದಂತೂ ಕಾಫಿ ಟೀ ಜೊತೆಗೆ ತಿಂತಾ ಇದ್ದರೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟಿಗೆ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಪ್ಯಾನ್ನ ಇಡ್ತಾ ಇದ್ದೀನಿ. ಸೊ ಅದಕ್ಕೆ ಎಣ್ಣೆನ ಫಸ್ಟೇ ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಯಾಕಂದರೆ ನಾನು ಮಾಡ್ತಾ ಇರೋವಂಥ ರೆಸಿಪಿ ಬಂದು ಹೀರೆಕಾಯಿ ಪಕೋಡ ಇರೋದ್ರಿಂದ ಅದು ತುಂಬ ಹೊತ್ತು ಒಂಥರ 5 ಮಿನಿಟ್ಸ್ ಇಟ್ಟರೂ ಕೂಡ ಹೀರೆಕಾಯಿನಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಅದೇನಾಗುತ್ತೆ ಅಂದರೆ ನಾವು ಕಲಸಿರೋವಂಥ ಹಿಟ್ಟೆಲ್ಲ ತೆಳುವಾಗುತ್ತೆ. ಅದಕ್ಕೋಸ್ಕರ ನಾವು ತಕ್ಷಣವೇ ಕಲಸಿದ ತಕ್ಷಣವೇ ಎಣ್ಣೆಯಲ್ಲಿ ಬಿಡಬೇಕಾಗಿರೋದ್ರಿಂದ ಫಸ್ಟೇನೆ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಅರ್ಧ ಹೀರೆಕಾಯಿನ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇಷ್ಟು ಉದ್ದದ ಒಂದು ಹೀರೆಕಾಯಿನ ಮೇಲ್ಗಡೆ ಚೂಪಾಗಿರುತ್ತಲ್ವ, ಸೊ ಅದನ್ನು ಚಾಕ್ನಿಂದ ಎರ್ಕೊಳ್ಳೋಣ. ಫಸ್ಟು ಸಿಪ್ಪೆನ ತೆಗಿತೀವಿ, ಬರೀ ಒಳಗಡೆ ಇರುವಂಥ ತಿರುಳಿಂದನೇ ಮಾಡ್ತೀವಿ ಅನ್ನೋರು ಮಾಡ್ಬೋದು. ಬಟ್ ನಾನಿಲ್ಲಿ ಸಿಪ್ಪೆ ಇದ್ದದೇ ಟೇಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಸಿಪ್ಪೆನ ಇಟ್ಕೊಂಡು ಮೇಲ್ಗಡೆ ಅಂದರೆ ಚೂಪಾಗಿರೋವಂಥ ಒಂದು ಜಾಗ ಇರುತ್ತಲ್ವ, ಸೊ ಅಷ್ಟನ್ನು ಮಾತ್ರ ತೆಕ್ಕೊತಾ ಇದ್ದೀನಿ. ನಂತರ ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ದೊಡ್ಡದಾಗಿ ಕಟ್ ಮಾಡ್ಕೊಬೇಡಿ, ಯಾಕಂದರೆ ಆಯಿಲ್ನಲ್ಲಿ ಡೀಪ್ ಫ್ರೈ ಮಾಡುವಾಗಂತ ಅದು ನೀಟಾಗಿ ಫ್ರೈ ಆಗದೆ ಒಳಗಡೆ ಹಸಿ ಹಸಿ ಆಗಿ ಉಳ್ಕೊಬಿಡುತ್ತೆ. ಹಾಗಾಗಿ ನಾವು ಬಿಟ್ಟಾಗ, ಎಣ್ಣೆಯಲ್ಲಿ ಬಿಟ್ಟಾಗ ಅದು ನೀಟಾಗಿ ಫ್ರೈ ಆಗಬೇಕು. ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಕಟ್ ಮಾಡ್ಕೊಳ್ಳೋಣ. ನಾನು ಈ ಸೈಜಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಇನ್ನೂ ಸ್ವಲ್ಪ ಸಣ್ಣ ಮಾಡ್ಕೊತೀನಿ ಅಂದರೂ ಮಾಡ್ಕೊಬೋದು, ಬಟ್ ದಪ್ಪ ಮಾತ್ರ ಮಾಡ್ಕೊಬೇಡಿ. ಸೊ ಇದನ್ನು ನಾವು ಸಂಜೆ ಟೈಮು ಕಾಫಿ ಟೀ ಜೊತೆಗೆ ಸ್ನ್ಯಾಕ್ಸ್ ಟೈಮ್ನಲ್ಲಿ, ಮಕ್ಕಳು ಸ್ಕೂಲಿಂದ ಬರೋವಂಥ ಟೈಮ್ನಲ್ಲಿ ಈ ಥರ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ಸೊ ಅವರಿಗೆ ಒಂದು ಸಂಜೆ ಬಂದು ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಏನಾದರೂ ಕೊಡಬೇಕು, ಅಥವಾ ಸ್ನ್ಯಾಕ್ಸ್ ಥರನ ಅಥವಾ ಟಿಫನ್ ಥರನ ಏನಾದರೂ ಸಂಜೆ ಟೈಮ್ ಸ್ನ್ಯಾಕ್ಸಿಗೆ ಕೊಡಬೇಕು ಅಂದಾಗ ಇದನ್ನು ಟ್ರೈ ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಡೈಲಿ ಇದನ್ನೇ ಮಾಡಿಕೊಡು ಅಂತ ಕೂಡ ಕೇಳ್ತಾರೆ, ಅಷ್ಟು ಟೇಸ್ಟಾಗಿರುತ್ತೆ. ಸೊ ನಾನು ಕೂಡ ಇವತ್ತಿನ ಸಂಜೆ ಟೈಮಿಗೆ ಮಕ್ಕಳು ಬರೋಷ್ಟರಲ್ಲಿ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸೊ ಈಗ ನಾವು ನೋಡಿದ್ವಲ್ಲ, ಇಷ್ಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲನೂ ನಾನು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ಸೊ ನಂತರ ಇದಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿ ಬೇಕು ಅಂದ್ರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಬೀಜನ ಕಟ್ ಮಾಡ್ಕೊಂಡು ಅಂದರೆ ಜಜ್ಜಿ ಹಾಕ್ಕೊತಾ ಇದ್ದೀನಿ ಪೌಡ್ರು ಮಾಡಿ. ಸೊ ಇಷ್ಟು ಹಾಕಿದ ನಂತರ ನಾವು ಇಲ್ಲಿ ಅಚ್ಚ ಖಾರದ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ, 1ರಿಂದ 1.5 ಸ್ಪೂನಷ್ಟು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಸೊ ನಮ್ಮ ಮನೆ ಖಾರ ಪುಡಿ ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಬೋದು. ನಂತರ ಇಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಅರ್ಧ ಸ್ಪೂನಷ್ಟು ಒಂದು ಜೀರಿಗೆನ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ 1ರಿಂದ 1.5 ಕಪ್ಪಷ್ಟು ನಿಮ್ಮ ಅಳತೆಗೆ ಎಷ್ಟು ಹೀರೆಕಾಯಿ ತೊಗೊಂಡಿದ್ದೀರಾ ಅಷ್ಟು ನೀಟಾಗಿ ಕಲಸೋ ಅಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಕ್ಕೊಂಬೇಡಿ, ಯಾಕಂದರೆ ಹೀರೆಕಾಯಿ ಸ್ವಲ್ಪ ಹೊತ್ತು ಬಿಟ್ಟ ನಂತರ ಅದೇನಾಗುತ್ತೆ ಅಂದರೆ ಫುಲ್ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೋಡಿಕೊಂಡು ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುವೂ ಅಲ್ಲ, ಮೀಡಿಯಮ್ ಹದಕ್ಕೆ ಕಲಿಸ್ಕೊಳ್ಳಿ. ಅದನ್ನ ಕಲಸಿದ ತಕ್ಷಣವೇ ಎಣ್ಣೆನಲ್ಲಿ ಬಿಡಬೇಕು. ನಾವು ಹಾಗೆ ಇಟ್ಟರೆ ಏನಾಗುತ್ತೆ ಅಂದರೆ ನೀರು ನೀರು ಬಿಟ್ಕೊಂಡು ತುಂಬ ತೆಳುವಾಗುತ್ತೆ. ಹಿಟ್ಟು ಏನಿರುತ್ತೆ, ನಾವು ಕಡಲೆ ಹಿಟ್ಟು ಏನು ಕಲಸಿಟ್ಟಿರ್ತೀವಿ ಅದು ಹೀರೆಕಾಯಿಗೆ ಅಂಟ್ಕೊಳ್ಳೋದಿಲ್ಲ. ಸೊ ಅದು ಕರೆಕ್ಟಾಗಿ ಅಂಟ್ಕೊಳ್ಳೋ ಥರ ನಾವು ಕಲಸಿಟ್ಕೊಬೇಕು. ಈಗ ಒಂದು ಹದಕ್ಕೆ ಕಲಸಿದ ನಂತರ ಇಲ್ಲಿ ಎಣ್ಣೆ ಕಾಯ್ದಿದ್ದ ಇಲ್ಲ ಅಂತ ಸ್ವಲ್ಪ ಬಿಟ್ಟು ನೋಡಿದೆ, ಚೆನ್ನಾಗಿ ಕಾದಿದೆ. ಸೊ ಈ ಟೈಮ್ನಲ್ಲಿ ನಾವು ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿ ಹಾಕೊಬೋದು, ಇಲ್ಲ ನೀವು ಸ್ವಲ್ಪ ಒಂದೊಂದೇ ಪೀಸ್ ಬಿಟ್ಕೊತೀನಿ ಅಂದರೂ ಕೂಡ ಬಿಟ್ಕೊಬೋದು. ಬಟ್ ಏನಂದರೆ ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು, ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಬಿಟ್ಕೊತಾ ಇದ್ದೀನಿ. ಸೊ ಎಲ್ಲನೂ ಈ ರೀತಿ ಬಿಟ್ಕೊತಾ ಹೋಗ್ಬೇಕು. ನಿಮ್ಮ ಕೈನಲ್ಲಿ ಎಷ್ಟೆಷ್ಟು ದಪ್ಪ ಬರುತ್ತೆ ಅಷ್ಟಪ್ಪ. ಇನ್ನು ತುಂಬ ದಪ್ಪ ಬಿಟ್ಟರೆ ತುಂಬ ಹೊತ್ತು ಬೇಯಿಸಬೇಕಾಗುತ್ತೆ, ಕೆಲವೊಂದು ಟೈಮ್ನಲ್ಲಿ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕ ಉಂಡೆಗಳಾಗೆ ಮಾಡ್ಕೊಳ್ಳೋಣ. ಸೊ ನೀಟಾಗಿ ಬೇಯಿಸ್ಕೊಬೇಕು. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಾರು ಇಟ್ಕೊಂಡು ಬೇಯಿಸ್ಕೊಬೋದು, ಇಲ್ಲ ಜಾಸ್ತಿ ಹುರಿ ಇಟ್ಕೊಂಡು ಕೂಡ ಬೇಯಿಸ್ಕೊಬೋದು. ನೀವು ಯಾವ ರೀತಿ ಬೇಯಿಸ್ಕೊತೀರೋ ಅದು ನಿಮಗೆ ಬಿಟ್ಟಿದ್ದು. ನಂತರ ನಾವು ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಈಗ ಒಂದು ಸೈಡಿಂದ ಇನ್ನೊಂದು ಸೈಡಿಂದ ತಿರುಗಿಸಿ ಬೇಯಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬೆಂದಿದೆ ಅಂತ. ಸೊ ಇವಾಗ ನೀಟಾಗಿ ಕ್ರಿಸ್ಪಿಯಾಗಿ ಬೆಂದ ನಂತರ ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಇನ್ನೂ ಸ್ವಲ್ಪ ನಾನು ಏನು ಮಾಡಿಟ್ಕೊಂಡಿದ್ದೆ, ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ, ಅದು ಇನ್ನೂ ಸ್ವಲ್ಪ ಉಳ್ಕೊಂಡಿದೆ. ಸೊ ಇನ್ನೂ ಸ್ವಲ್ಪ ಇರೋದನ್ನು ಕೂಡ ಮತ್ತೆ ಬಿಡ್ತಾ ಇದ್ದೀನಿ ಎಣ್ಣೆಯಲ್ಲಿ. ನಾವು ಈರುಳ್ಳಿ ಪಕೋಡ ಅಥವಾ ಒಂದು ಆಲೂಗೆಡ್ಡೆ ಪಕೋಡ ಈ ಥರ ಎಲ್ಲ ಮಾಡಿ ತಿಂದಿರ್ತೇವೆ. ಬಟ್ ಹೀರೆಕಾಯಿ ಪಕೋಡನ ನಾವು ಯಾವತ್ತೂ ಮಾಡಿರೋದಿಲ್ಲ. ನಾವು ಮಾಡಿದರೂ ಕೂಡ ಯಾವ ರೀತಿ ಮಾಡಿರ್ತೀವಿ ಅಂದರೆ ಆಲೂಗೆಡ್ಡೆನ ರೋಲ್ ರೋಲ್ ಥರ ಮಾಡಿ ಬಿಟ್ಟಿರ್ತೀವಿ ಅಲ್ವಾ, ಸೊ ಆ ಥರ ಬಿಟ್ಕೊಂಡು ತಿಂದಿರ್ತೀವಿ. ಬಟ್ ಈ ಥರ ಚಿಕ್ಕ ಚಿಕ್ಕಾಗಿ ಮಾಡಿ ಯಾವತ್ತೂ ತಿಂದಿರೋದಿಲ್ಲ. ಸೊ ಈ ಟೇಸ್ಟ್ನ ನೀವು ಒಂದು ಸಲ ಟೇಸ್ಟ್ ಮಾಡಿದರೆ ಪದೇ ಪದೇ ಇದನ್ನೇ ಮಾಡ್ಕೊಂಡು ತಿಂತೀರ. ಇದು ಕಾಫಿ ಟೀ ಜೊತೆಗೆ ಸಂಜೆ ಟೈಮ್ನಲ್ಲಿ ತಿಂತಾಯಿದ್ರೆ ಸೂಪರಾಗಿರುವಂಥ, ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅನ್ನುವಷ್ಟು ಸೂಪರ್ ಟೇಸ್ಟಿಯಾಗಿರುತ್ತೆ. ಸೊ ನಾನಂತೂ ನನ್ನ ಮಕ್ಕಳು ಬರೋ ಅಷ್ಟರಲ್ಲಿ ಇದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಮಕ್ಕಳು ಬಂದ ತಕ್ಷಣ ಸರ್ವ್ ಮಾಡಿ ತಿನ್ನೋದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.